ಹಾ, ಕುಡ್ಲ ಕುಡ್ಲ. ಕುಂದಾಪುರ. ಹಾ, ಇದ್ರಲ್ಲ ನೀವು ಅಣ್ಣ ತಮ್ಮ.
ಟ್ರಾವೆಲ್ ಮಾಡೋದಿಲ್ಲ. ಈಗ ನಮ್ಮಂತವರು ನಿಮ್ಮ ವಾಹನವನ್ನ ಬಾಡಿಗೆ ಆಧಾರದ ಮುಖಾಂತರ, ಗೊತ್ತಿಲ್ಲ ಏನಿಲ್ಲ, ನಾವು ಒಂದು ಯಾರು ಕಾಂಟ್ಯಾಕ್ಟ್ ನಂಬರ್ ಮುಖಾಂತರ ತಮ್ಮ ಒಂದು ವಾಹನಗಳಲ್ಲಿ ಚಲಾಯಿಸ್ತಾ ಇರ್ತೇವೆ. ಸೊ ಇಲ್ಲಿ ಇರುವಂತದ್ದು ಪ್ರಯಾಣಿಕರು, ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಏನು ಒಂದು ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿದೆ. ಇದು ಇಲ್ಲಿ ಮಂಗಳೂರಲ್ಲಿ ಅಷ್ಟೇ ಅಲ್ಲ, ಉಡುಪಿಯಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಎಲ್ಲ ವಾಹನಗಳಲ್ಲಿ VLTD ಅನ್ನ ಏನು ನಮ್ಮ 1 ಏಪ್ರಿಲ್ 2021ರ ನಂತರ ಮ್ಯಾನುಫ್ಯಾಕ್ಚರ್ ಹೊಸ ವೆಹಿಕಲ್ಗಳಲ್ಲಿ ಅದು ಕಡ್ಡಾಯ ಇದೆ. ಬಟ್ ಅದಕ್ಕಿಂತ ಮುಂಚೆ ಏನು ನೋಂದಣಿಯಾಗಿರುವಂತಹ ವಾಹನಗಳಿಗೆ ಈ ಒಂದು ನಮ್ಮ 10/9/2024ರ ಒಳಗಾಗಿ ಅಳವಡಿಸದಿದ್ದರೆ ನಿಮ್ಮ FC ಅನ್ನ ಆಟೋಮೆಟಿಕ್ ನಮಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ತಾವ್ ಹೇಳಿದ್ರಿ ಒನ್ ನೇಷನ್ ಒನ್ ಟ್ಯಾಕ್ಸ್, ಈಗ ಅಥರೈಸೇಷನ್ ಇದೆ, ಎಲ್ಲ ಇದೆ. ಅದೇ ರೀತಿಯಾಗಿ ನಮ್ದು one nation one software. So ಎಲ್ಲ ರಾಜ್ಯದಲ್ಲಿ ಎಲ್ಲ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಬಳಸ್ತಾ ಇರುವಂತದ್ದು ವಾಹನ ಸಾಫ್ಟ್ವೇರ್. ಸೊ ಆ ವಾಹನ ಸಾಫ್ಟ್ವೇರ್ ಅಲ್ಲಿ ಇದನ್ನ ಆಟೋ ಲಿಂಕ್ ಮಾಡಿದ್ದಾರೆ. ಇದು VLTD ನಮ್ಮಲ್ಲಿ ಲಿಂಕ್ ಆಗಲಿಲ್ಲ ಅಂದ್ರೆ ನಿಮಗೆ FC ಕೊಡೋಕೆ ಅದು ಅನುವು ಮಾಡಿಕೊಡೋದಿಲ್ಲ. ಸೊ ಇದೆಲ್ಲ ಇಂಟಿಗ್ರೇಟೆಡ್. ಆಮೇಲೆ ತಾವು ಎಲ್ಲಿ ವೆಹಿಕಲ್ ಲೊಕೇಶನ್ಸ್ ನಮಗೆಲ್ಲ ಟ್ರ್ಯಾಕ್ ಮಾಡೋಕ್ಕೆ ಓವರ್ ಸ್ಪೀಡ್ ಇರ್ಬೋದು, ಪ್ರತಿಯೊಂದು ಏನಾದರೂ ಇದ್ರೆ ಅದು ಆಟೋಮೆಟಿಕ್ ನಮಗೆ ರೀಡ್ ಆಗ್ತಾ ಹೋಗುತ್ತೆ. ಇದೊಂದು ತಮ್ಮ ಹಿತದೃಷ್ಟಿ ಮತ್ತು ತಮಗೆಲ್ಲ ಗೊತ್ತಿರೋದು, ನಮ್ಮ ರಾಜ್ಯದಲ್ಲಿ ಸಂಭವಿಸುವಂತ ಅಪಘಾತಗಳು ಓವರ್ ಸ್ಪೀಡ್ ಇಂದಾನೆ ಜಾಸ್ತಿ ಇರೋದು. ಸೊ ಈ ಒಂದು ಸಾಧನದ ಮುಖಾಂತರ ನಮಗೆ ಮುಂದಿನ ದಿನಗಳಲ್ಲಿ ನಾವು ಒಂದು ಸ್ಪೀಡ್ ರಿಸ್ಟ್ರಿಕ್ಷನ್, ನೀವು ಅದನ್ನ ಕ್ರಾಸ್ ಆದ್ರೆ ಆಟೋಮೆಟಿಕ್ ನಿಮಗೆ ಪೀನಲ್ ಮಾಡಿ ಒಂದು ಎಚ್ಚರಿಕೆಯ ಸಂದೇಶ ಕೂಡ ಇದರಲ್ಲಿ ಇರುತ್ತೆ. ನಿಮ್ಮ ಒಂದು ಉದ್ದೇಶಕ್ಕೇನೆ, ಒಳ್ಳೆಯ ಉದ್ದೇಶಕ್ಕೆ. ಎಷ್ಟೋ ಜನ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಕೇಳ್ತಾರೆ, ಸರ್ ನನ್ನ ಗಮನಕ್ಕೆ ಬರತ್ತಾನೆ ಪೆನಾಲ್ಟಿ ಬಂದಿರ್ತವೆ, ಇದು ಬಂದಿರ್ತಾವೆ ಅಂತ ಹೇಳಿ. ತಾವು ಉಲ್ಲಂಘಿಸುವಂತಹ ಈ ಒಂದು ಇದಿರ್ಬೋದು, ನಮ್ಮ ಸಂಚಾರ ನಿಯಮಗಳಿರ್ಬೋದು ಅಥವಾ ಅದರಲ್ಲಿರುವಂತಹ ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ರೆ ಇದರಲ್ಲಿ ಯಾವುದೇ ರೀತಿಯಾಗಿ ದುರುದ್ದೇಶ ಇಲ್ಲ. ಸೊ ದಯವಿಟ್ಟು ಇದು ಸ್ವಲ್ಪ ಯಾವುದೇ ಒಂದು ನಾವು ಹೊಸ ಸಿಸ್ಟಮ್ಗೆ ಬರಬೇಕಾದ್ರೆ ಅದಕ್ಕೆ ಸ್ವಲ್ಪ ಹಿಂಡರೆನ್ಸ್ ಇರುತ್ತೆ. ಮುಂದಿನ ದಿನಗಳಲ್ಲಿ ನೀವೇ ಹೇಳ್ತಾರೆ ಇದರಿಂದ ಏನೇನು ಪ್ರಯೋಜನ ಆಗ್ತವೆ, ನಿಮಗೆ ತುಂಬಾ ಅನುಕೂಲಕರವಾದ ಸನ್ನಿವೇಶಗಳು ಮುಂದಿನ ದಿನಗಳಲ್ಲಿ ಬರುತ್ತೆ. ಬಟ್ ಈ ದಿನಗಳಲ್ಲಿ ನಿಮಗೆ ಸ್ವಲ್ಪ ಹೊರೆ ಅನಿಸಿದರು ಇದು ಏನು ತಾವು ಮನವಿ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ನಾನು ನನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದಕ್ಕೆ ಏನು ಪರಿಹಾರ ಮಾರ್ಗ ಬೇಕು ಅದನ್ನ ತಮಗೆ ಒದಗಿಸ್ಕೊಡ್ತೀನಿ. ಓಕೆ.
ನಮಗೆ ಸಬ್ಸಿಡಿ ರೇಟ್ ಅಥವಾ ಉಚಿತವಾಗಿ ಹಾಕಬೇಕು, ಆಯ್ತಲ್ಲ? ನಾವು ಸಾರ್ವಜನಿಕರ ಪರವಾಗಿ ಇರುವುದು ಸರ್, ನಮಗೆ ಬೇರೆ ಅಭ್ಯಂತರ ಇಲ್ಲ. ಅದರ ಉದ್ದೇಶದ ಬಗ್ಗೆ ನಮಗೆ ಯಾವುದು ತಕರಾರಿಲ್ಲ. ನಮಗೆ ತಕರಾರಿರುವುದು ನಮ್ಮ ಮೇಲೆ ಹೊರೆ ಆಗ್ತಾ ಇದ್ದಾರೆ. ಈಗ ಯಾರಿಗೋ ಬಿಸ್ನೆಸ್ ಮಾಡ್ಲಿಕ್ಕೋಸ್ಕರ ಸರ್ಕಾರ ಆಟ ಆಡ್ತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ.
ನಾವು ಹಾಕ್ತೇವೆ, ಆದ್ರೆ ನೀವು ದರದಿಂದ ಜಾಸ್ತಿ ಮಾಡಿದ್ರೆ ನಾವು ಕಷ್ಟ ಆಗುತ್ತೆ.
ನಮ್ಗೆ ಎಲ್ಲಿಂದ
ನಾವು ಗಾಡಿಯವರು ಎಲ್ಲ ಬೋರ್ಡ್ ಗಾಡಿ ಎಲ್ಲದಕ್ಕೆ ಬದ್ಧವಾಗಿದ್ದೇವೆ.
ಫಸ್ಟ್ ಟೈಮ್ ಕಾರ್ನರ್ ಬಂತು, ಅದು ನಾವು ಹಾಕೊಂಡಿದೀವಿ. ಅದ ನಂತರ ಸ್ಟಿಕ್ಕರ್ ಬಂತು, ಅದು ನಾವು ಮಾಡಿಸ್ಕೊಂಡಿದ್ದೀವಿ. ಅದ HSRP ನಮ್ಗೆ FC ಮಾಡುವಾಗ 8,300 ರೂಪಾಯಿ ಆಲ್ರೆಡಿ ನಾವು ಕಟ್ಟಿ FC ಮಾಡೋದು. ಆವಾಗ HSRP plate ಬೇಡ, ಈಗ HSRP ಬೇಕು. ಒಂದು ಕಾರ್ಗೆ 800 ಚಿಲ್ಲರೆ ರೂಪಾಯಿ ಕಟ್ಟಿ ನಾವು HSRP plate ಹಾಕೊಂಡಿದ್ದೀವಿ. ನಮ್ಮ ದಕ್ಷಿಣ ಕನ್ನಡದಲ್ಲಿ 100ರಲ್ಲಿ 90% ಎಲ್ಲ ನಿಯಮದಲ್ಲಿ ಚಾಲನೆ ಮಾಡುವ ಚಾಲಕರೇ ಇರೋದು. ಎಲ್ಲ ಬೋರ್ಡ್ ಚಾಲಕರಿಗೆ ಯೂನಿಫಾರ್ಮ್ ಹಾಕ್ಬೇಕು, ಬೆಲ್ಟ್ ಹಾಕ್ಬೇಕು, ಎಲ್ಲದಕ್ಕೂ ಫೈನ್ ಇದೆ. ಇಲ್ಲಿ ವೈಟ್ ಬೋರ್ಡ್ ಗಾಡಿಯಲ್ಲಿ ಬಾಡಿಗೆ ಹೋಗುವವರು 15 ಜನ ಹಾಕಿದ್ರು ಕೇಳಲ್ಲ. ನಾವೇನಾದ್ರೂ ಅವರನ್ನು ಹಿಡಿದುಕೊಂಡ್ರೆ ಅದಕ್ಕೆ ನನಗೆ MLA phone ಮಾಡ್ತಾನೆ, MP phone ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ನಮ್ಮ ಎಲ್ಲ ಬೋರ್ಡ್ ಚಾಲಕರಿಗೆ ಯಾರು ಇಲ್ವಾ? ನಾವು ಟ್ಯಾಕ್ಸ್ ಕಟ್ಟಿ, ಇನ್ಸೂರೆನ್ಸ್ ಕಟ್ಟಿ, FC ಮಾಡಿಸಿ ಎಲ್ಲ ಮಾಡಿದ್ರು ನಮ್ಮ ಮೇಲೆ ಕಾನೂನು. ನಮಗೆ ಸಿಗ್ನಲ್ ಜಂಪು ಇದು ಬರುತ್ತೆ. ಅವರು ಸಿಗ್ನಲ್ ಅಲ್ಲಿ ಮುಂದೆ ಹೋದ್ರೆ ಸೀದಾ ಹೋದ್ರೆ ಅವರ ಗಾಡಿ ನಿಲ್ಸಲ್ಲ. ಯಾಕಂದ್ರೆ ಅವ್ರದ್ದು ಫೋರ್ಡ್ ದೊಡ್ಡ ದೊಡ್ಡ ಗಾಡಿ. ನಾವು ಪಾಪದವರು ಎಲ್ಲ ಬೋರ್ಡ್ ಡಿಸೈರು ಇಂಜೂಸಲ್ಲಿ ದುಡಿಯೋರಿಗೆ ನಮಗೆ ಕಷ್ಟ. ಚಾಲಕರು ಅಷ್ಟೇ. ಇಲ್ಲಿ ಅಧಿಕಾರಿಗಳು ಎಲ್ಲ ಬೋರ್ಡ್ ಗಾಡಿ ಬಂದ್ರೆ ಸಾಕು, ಅಡ್ಡ ಗಾಡಿ ಬಂದು ನಿಲ್ಸ್ತಾರೆ. ಅದೇ ವೈಟ್ ಬೋರ್ಡ್ ನಾವು ನಿಲ್ಲಿಸಿದ್ರು ಅವ್ರಿಗೆ ಏನಿಲ್ಲ. ಬಾಡಿಗೆ ಮಾಡೋರು ಅಷ್ಟೇ. ನಾವು ಎಷ್ಟೋ ಸಲ ಗಾಡಿ ಇದು ಸರ್, ಗಾಡಿ ಬರ್ತಾ ಇದೆ ಸರ್, ಈ ತರ ಒಂದು ನಿಲ್ಲಿಸಿದ್ದೇವೆ ಸರ್, ಬನ್ನಿ ಸರ್ ಅಂತ ಹೇಳಿದ್ರು ಬರಲ್ಲ. ನಮ್ಮ ಹತ್ರ ಇಲ್ಲಿ
ನಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ಈ ಚಲನ್ ವ್ಯವಸ್ಥೆ ಇದೆ. ಅದರಲ್ಲಿ ಸಾರಿಗೆ ಸಾರಿಗೇತರರಿಗೆ ಯಾವುದೇ ಭೇದ ಭಾವ ಇಲ್ಲ. ಯಾರ್ಯಾರು ಓವರ್ಲೈಸೇಷನ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಕ್ಯಾಮ್ರಾದಲ್ಲಿ ಟ್ರಾಪ್ ಆಗುತ್ತೆ, ಆಟೋಮೆಟಿಕ್ ಅವ್ರ ಮನೆಗೆ ನೋಟಿಸ್ ಹೋಗ್ತಾ ಇದ್ದಾವೆ. ದಯವಿಟ್ಟು ಇದರ ಬಗ್ಗೆ ಸಂಶಯ ಬೇಡ. ನಿಮಗೆ ನಮ್ಮ ರಾಜ್ಯದಲ್ಲಿ ಈಗ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅದು ಏನು ಈಗ ಪರೀಕ್ಷಾ ಹಂತವಾಗಿ ಅಲ್ಲಿ ಜಾರಿಗೊಳಿಸಿ ತುಂಬಾ ಯಶಸ್ವಿಯಾಗಿದೆ. ನೀವು ಯಾರೇ ಅಲ್ಲಿ ಯಾವುದೇ ವೈಟ್ ಬೋರ್ಡ್ ಅಥವಾ ಎಲ್ಲೋ ಬೋರ್ಡ್ ಅಂತ ಏನಿಲ್ಲ, ಯಾರು ಮೊಬೈಲ್ ಫೋನ್ ಯೂಸ್ ಮಾಡ್ತಾರೆ, ಸೀಟ್ ಬೆಲ್ಟ್ ಹಾಕಿರಲ್ಲ, ಸ್ಪೀಡ್ ವೈಲೇಷನ್ ಮಾಡ್ತಾರೆ, ಆಟೋಮೆಟಿಕ್ ಆಗಿ ಅವರ ಒಂದು ಏನು ನೋಂದಾಯಿತ ವಿಳಾಸ ಇದೆ ಮತ್ತು ನೋಂದಾಯಿತ ಮೊಬೈಲ್ ಸಂಖ್ಯೆ ಇದೆ, ಇಮಿಡಿಯೇಟ್ ಅವರಿಗೆ ವಿತ್ ಲೊಕೇಶನ್ ಎಲ್ಲ ಫೋಟೋವನ್ನ ಕಳಿಸುವಂತ ವ್ಯವಸ್ಥೆ ಒಂದ್ ಕಡೆ ಜಾರಿ ಆಗ್ತದೆ. ಅದನ್ನೇ ಕೂಡ ಬೇರೆ ಎಲ್ಲ ಕಡೆ ವಿಸ್ತರಿಸ್ತಾ ಇದ್ದಾರೆ. ಈಗ ನಮ್ಮಲ್ಲಿ ನೋಡ್ತಾ ಇದ್ದಾರೆ, ಸಿಟಿಯಲ್ಲೆಲ್ಲ ಕ್ಯಾಮ್ರಾ ಹಾಕ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದರಲ್ಲಿ ಯಾವುದೇ ರೀತಿಯಾಗಿ ಸಂಶಯ ಬೇಡ. ಸೊ ನಮ್ದು ಏನಿದೆ, ನಾವು ಕರ್ತವ್ಯವನ್ನ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು. ನಮ್ಮ ಮನವಿಯನ್ನು ಅತಿ ತಾಳ್ಮೆಯಿಂದ ಸ್ವೀಕರಿಸಿದಂತ ಮಾನ್ಯ
ಈಗ ನಮ್ದೇನಂದ್ರೆ
ವೈಟ್ ಬೋರ್ಡ್ ಬಗ್ಗೆ ತಾವು ದಯವಿಟ್ಟು ಒಂದು ಗಮನ
ದಾರಿಬೇಡಿ ಅವರಿಗೆ, ದಾರಿಬೇಡಿ ಅವರಿಗೆ.
ಈಗ ಮೀಟಿಂಗ್ ಅಲ್ಲಿ ಈಗ ಸೆಪ್ಟೆಂಬರ್ ಒಳಗೆ ಯಾರ್ಯಾರ್ದು FC ಉಂಟು ಅದನ್ನು ಮಾಡಿಬಿಡಿ ಅಲ್ಲ, ಅವರಿಗೆ ಒಂದು ಇದು ಕೊಡಿ.
ಈಗಾಗಲೇ ನಮ್ಮ Mangaluru
Software one nation.
ಮತ್ತೆ ಅಲ್ಲ, ಮತ್ತೆ
ಸಾರಿಗೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸ್ತಾರೆ.
ಸೆಪ್ಟೆಂಬರ್ ವರೆಗೆ ಟೈಮ್ ಇದೆಯಲ್ಲ ಸರ್, ಸೆಪ್ಟೆಂಬರ್ ವರೆಗೆ ಇದೆಯಲ್ಲ.
ಈಗಾದ್ರೆ 2 ವರ್ಷ ಮತ್ತೆ ಇರೋದಿಲ್ಲ, ಯಾರು ಬರೋದಿಲ್ಲ.
ಅದು
ಆಮೇಲೆ ಸರ್.
ಅಲ್ಲ ಅಲ್ಲ ಅಲ್ಲ, ಇದು ಸಾಫ್ಟ್ವೇರ್ ಅಲ್ಲಿ ಆಟೋ ಲಿಂಕ್ ಇದೆ,
ಅವರು ನಮಗೆ ದಯವಿಟ್ಟು
ಹೌದು ಸರ್, ಅದು ರಾಜ್ಯ ಸರ್ಕಾರದ ಈಗ ಇದರಲ್ಲಿ ಹೇಗಿದೆ ಅಂದ್ರೆ ಸೆಪ್ಟೆಂಬರ್ ವರೆಗೆ ಮಾಡ್ಬೇಕಂತ ಇದೆಯಲ್ಲ.
ಅದೇ ಸೆಪ್ಟೆಂಬರ್ ವರೆಗೆ ಒಳಗಡೆ ಕಡ್ಡಾಯವಾಗಿ ಹಾಕ್ಸ್ಬೇಕಂತಿದೆ.
ಹೌದು, ಅಲ್ಲಿ
ಸೆಪ್ಟೆಂಬರ್ ವರೆಗೆ ಅಂತಲ್ಲ,
ದಯವಿಟ್ಟು
ಹೌದು, ಅಲ್ಲಿ.
ಒಳಗಡೆ ಕಡ್ಡಾಯವಾಗಿ ಎಲ್ಲ ವಾಹನಗಳು ನೋಂದಾಯಿತ ಅಂತ ಇದೆ.
ನಮ್ಮ
ಆಯ್ತು.
ಸಾರಿಗೆ ಅಧಿಕಾರಿಗಳಲ್ಲಿ ಯಾರು ಕೂಡ ಅಲ್ಲಿ ವೈಯಕ್ತಿಕ.